ಮಾತಾಡಿದ್ರೆ ಶಿಳ್ಳೆ ಚಪ್ಪಾಳೆಗಳು ಬೀಳುತ್ತೆ, ಅಥವಾ ಇನ್ನೆಲ್ಲೋ ಕೂತಿರೋರಿಗೆ ಕೆಂಡ ಕಾರ್ತಿರ್ತಾರೆ. ಹಿಂದುತ್ವದ ಮೇಲೆ ದೊಡ್ಡ ಪ್ರೀತಿ ಇದೆ. ಆ ಪ್ರೀತಿಯ ಜೊತೆ ಜೊತೆಗೆ ಅವರಿಬ್ಬರ ಪ್ರೀತಿಯ ಕಹಾನಿಯೂ ಇದೆ. ಹಿಂಗ್ ಕಣ್ ಕಣ್ ನೋಡಿದ ತಕ್ಷಣ ಭೇಟಿ ಇರುತ್ತಲ್ಲ, ಅದು ಎಲ್ಲಿ?
ಯಾಕೆ ಮೊದಲ ಭೇಟಿಯಲ್ಲೆಲ್ಲ ಪ್ರೀತಿ ಆಗ್ಲಿಲ್ಲ.
ಇರ್ಲಿಕ್ಕೆ.
ಎಂಥ ಅಪೋಸಿಟ್ ಇದೀರಾ ಗೊತ್ತಾ ಇಬ್ರುವೆ.
ತುಂಬಾ ಅಪೋಸಿಟ್ ಇದೆ.
<laughs>
ಈ ಹುಡುಗಿ ನಿಮ್ಗೆ ಸೂಪರ್ ಅಂತ ಹೇಳಿದ್ರ ಅಂದ್ರೆ ಹೊಂದುತ್ತೆ ಅಂತ ಅಂತ ಅಂತ
ಈ ಹುಡುಗಿ ಬಂದ್ಮೇಲೆ ನಿಂಗೆ ಆಧ್ಯಾತ್ಮದಲ್ಲಿ ಸಾಧನೆ ಮಾಡ್ಲಿಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು.
ಏನಪ್ಪ ಬಜಾರಿ ತರ ಮಾತಾಡ್ತಾರೆ ಅಂತನೋ ಅಥವಾ ಗಂಡು ಬೀರಿ ತರ ಮಾತಾಡ್ತಾರೆ, ಇದೆಲ್ಲ ಕೇಳ್ಪಟ್ಟಿರ್ತೀವಿ.
ಹೌದು. ಹೌದು.
ನೈಸಾಗಿ ಮಾತಾಡ್ತಿರ್ಲಿಲ್ಲ, ಎಷ್ಟು ಬೇಕಷ್ಟು ಮಾತ್ರ ಮಾತಾಡ್ತಿದ್ದೆ.
<laughs>
ನೀಚ ಭಂಗ ರಾಜಯೋಗ ಚೈತ್ರ ಹುಟ್ಟಿದ್ದು ಮಗ.
ಹಾ. ನಾನು ಮಗ ಅಂತಲೇ ಕರೆಯೋದು.
ಸೊ ಗಂಡ ಹೆಂಡತಿಯನ್ನ ಮಗ, ಹೆಂಡತಿ ಗಂಡನನ್ನ ಮಗ.
<laughs> ಬಹುಶಃ ಅವ್ರು ಅಲ್ಲದೆ ಹೋದ್ರೆ ನಾನು ಇಷ್ಟು ಖುಷಿನಲ್ಲಿ ಮತ್ತೆ ಈ ಸಕ್ಸಸ್ನ ಕಾಣಕ್ ಆಗ್ತಿರ್ಲಿಲ್ಲ.
ತುಂಬಾ ಅಡೆತಡೆಗಳು ನೂರಿತ್ತು, ಅದೆಲ್ಲ ಮೀರಿ ಮದುವೆ ಆಯ್ತು.
ಹ್ಮ್ ಹ್ಮ್
ಈ ತರದ ಸಿಚುವೇಶನ್ ತಂದು ಕೊಟ್ಟವ್ರಿಗೆ ನಾನು thanks ಹೇಳ್ತೀನಿ. Because ನನ್ನವ್ರು ಯಾರು ಅಂತ ನೀವು ತೋರಿಸ್ಕೊಟ್ರಿ. ಯಾಕೆ ನನಗೆ ಶತ್ರುಗಳು? ನಾನು ಸುಮ್ಮನೆ ಕೂತಿದ್ರು ಯಾಕೆ ಕಾಂಟ್ರವರ್ಸಿ ಮಾಡ್ತಾರೆ? ಯಾವ್ದು ಬೇಡ ಅಂತ ಸುಮ್ಮನೆ ಕೂತ್ರು ಯಾಕೆ ನನ್ನೇ ಕೆಣಕ್ತಾರೆ? ಏನಾಗಿಲ್ಲ ನಮ್ಮ ಲೈಫಲ್ಲಿ, ಎಲ್ಲ ಆಗಿದೆ. ಇಷ್ಟೇ ತಾನೇ. ಜೈಲ್ ಅಂದ್ರೆ ಇಷ್ಟನಾ? ಕೇಸ್ ಅಂದ್ರೆ ಇಷ್ಟನಾ ಅಂತ
ಇಬ್ರು ಒಂದೇ ಜೈಲಲ್ಲಿ ಇದ್ದದ?
<laughs>
ಯಾವುದು?
ಅಲ್ಲಿಂದ ಹಂಗ ಅನ್ಕೊಂಡು ಹೊರಗಡೆ ಬಂದವರು ಸರ್ ನಾವು. ಇವತ್ತಿಗೆ ಜೀವನ ನೋಡೋವಾಗ ಇದೆಲ್ಲ ದೇವ್ರು ತುಂಬಾ ಕೊಟ್ಬಿಟ್ಟ.